ರಾಜಕಾಲುವೆಯನ್ನು ತೆರವು ಮಾಡಿ ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅವರ ಹತ್ರ ಹಣ ಇಲ್ಲ. ಮತ್ತೆ ನಿಜವಾಗ್ಲೂ ಈ ನಮ್ಮ ಜಿಲ್ಲೆಗಳಿಗೆ ಕೇಂದ್ರ ಸರ್ಕಾರದಿಂದ ಅಲೋಕೇಶನ್ ಆಗಿರ್ತಕ್ಕಂಥ ಕೃಷ್ಣಾ ನೀರು, ಅಧಿಕೃತವಾಗಿ ಅಲೋಕೇಶನ್ ಆಗಿರ್ತಕ್ಕಂಥ ಕೃಷ್ಣಾ ನೀರನ್ನು ಈ ನಮ್ಮ ಕೆರೆಗಳಿಗೆ ತುಂಬಿಸ್ಲಿಕ್ಕೆ ಇವರ ಹತ್ರ ವ್ಯವಧಾನ ಇಲ್ಲ. ಇಂಥವರು ಇವತ್ತು ಎತ್ತಿನಹೊಳೆ ಯೋಜನೆಯನ್ನು ತಮ್ಮ ಚುನಾವಣೆಗಾಗಿ ATM ಮಾಡ್ಕೊಂಡು ಯಾವಾಗ ಚುನಾವಣೆಗಳು ಬರುತ್ತೋ ಅದಕ್ಕೆ ಅದರಿಂದ ಗುತ್ತಿಗೆದಾರರಿಂದ ಕಮಿಷನ್ ಪಡೆದು ಚುನಾವಣೆಗಳು ನಡೆಸುವಂಥ ಏಕೈಕ ಉದ್ದೇಶದಿಂದ ಇವತ್ತು ಏನು 13,000 ಕೋಟಿ ರೂಪಾಯಿಗಳು ಅದಕ್ಕೆ ಮೀಸಲಿಟ್ಟಿದ್ದ ಹಣ 13,000 ಕೋಟಿ ರೂಪಾಯಿಗಳು, ಅಂದರೆ ಮೊದಲು 8,000 ಇತ್ತು, ಅದನ್ನು 13,000 ಮಾಡಿಕೊಂಡು ಅಷ್ಟು 13,000 ಕೋಟಿನೂ ಖರ್ಚಾಗೋದ ಮೇಲೆ ಯಾರಿಗಾದರೂ ಒಂದು ಕೊನೆಗೆ ನಮ್ಮ ಕೋಲಾರದವ್ರಿಗಲ್ಲ, ಅಲ್ಲಿ ಇರ್ತಕ್ಕಂಥ ಅರಸೀಕೆರೆಯವ್ರಿಗಾದ್ರೂ ನೀರು ಕೊಡ್ಬೇಕಾಯ್ತಲ್ಲ, ಇಲ್ಲಿವರೆಗೂ ನೀರು ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಂದರೆ ಇಂಥ ಅವೈಜ್ಞಾನಿಕ ಒಂದು ಲೂಟಿಕೋರ ಯೋಜನೆಯನ್ನ ಕರ್ನಾಟಕ ಸರ್ಕಾರ ಮಾಡ್ತದೆ ಅಂದರೆ ನಿಜವಾಗ್ಲೂ ಈ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಅದರ ಜೊತೆಗೆ ನಾವು ಅನೇಕ ಸಾರಿ ಹೋರಾಟಗಳನ್ನು ಮಾಡ್ತಾ ಇದರ ವೈಫಲ್ಯ, ಇದರ ಅಪಾಯ ಮತ್ತು ಇದರಿಂದ ಆಗುವಂಥ ಮುಂದಿನ ದಿನಗಳಲ್ಲಿ ಆಗುವಂಥ ನಷ್ಟದ ಬಗ್ಗೆ, ತೆರಿಗೆದಾರರ ಹಣದ ನಷ್ಟದ ಬಗ್ಗೆ ಎಲ್ಲ ನಾವು ಮಾತಾಡ್ತಾ ಬಂದ್ವಿ. ಆದರೆ ಯಾರೂ ಅದರ ಬಗ್ಗೆ ಗಮನ ಹರಿಸಲಿಲ್ಲ. ಚದಲಪುರ ಕ್ರಾಸ್ನಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಮಾಡಿ ಎತ್ತಿನ ಹೊಳೆಯಿಂದ ನಮಗೆ ಮೋಸ ಆಗ್ತದೆ ಅಂತ ಹೇಳಿ 165 ದಿನಗಳ ಕಾಲ ಧರಣಿ ಮಾಡಿದ್ರು. ಆದರೆ ಧರಣಿ ಉದ್ದಕ್ಕೂ ಬಂದಿದ್ದಂಥ MB Patil, ಧರಣಿಯ ಸ್ಥಳಕ್ಕೆ ಬಂದಿದ್ದಂಥ MB ಪಾಟೀಲ್ರು, ಅಂದಿನ ನೀರಾವರಿ, ಬೃಹತ್ ನೀರಾವರಿ ಸಚಿವರು, ಇಲ್ಲ ನೀವು ಯಾವುದೇ ಕಾರಣಕ್ಕೂ ನೀವು ಎದೆಗುಂದಬೇಡಿ, ಇನ್ನು ಒಂದು ವರ್ಷದಲ್ಲಿ ನಾವು ನೀರು ಕೊಡ್ತೀವಿ ಅಂತ ಹೇಳಿದ್ರು. ಸರಿ, ಅದಾದ ಮೇಲೆ ನಾವು ನಮ್ಮ ಹೋರಾಟವನ್ನು ಮುಂದುವರಿಸಿದ್ವಿ, ಟ್ರ್ಯಾಕ್ಟರ್ ಚಳವಳಿ ಮಾಡಿದ್ವಿ. ಕೃಷ್ಣಾದಲ್ಲಿ ಮುಖ್ಯಮಂತ್ರಿಗಳ ಮುಂದೆ ಒಂದು ಸಭೆ ಆಯಿತು. ಆ ಸಭೆಯಲ್ಲಿ 6 ತಿಂಗಳ ಒಳಗಡೆ, ಇದು ಸರ್ಕಾರದ ಆದೇಶ, 6 ತಿಂಗಳ ಒಳಗಡೆ ಎತ್ತಿನ ಹೊಳೆಯಲ್ಲಿ ನೀರಿನ ಲಭ್ಯತೆಯ ಬಗ್ಗೆ ನಾವು ಅಧ್ಯಯನ ಮಾಡಿ ಅದರ ಬಗ್ಗೆ ಒಂದು ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ 2016ರಲ್ಲಿ 6 ತಿಂಗಳಲ್ಲಿ ಕೊಡಬೇಕು ಅಂದರೆ 16 ಜೂನ್ ಮಾರ್ಚಲ್ಲಿ ಆದಂಥ ಒಂದು ಆದೇಶ ಆಗಸ್ಟ್ಗೂ ನವೆಂಬರ್ಗೂ ಮುಗಿಬೇಕಾಯಿತು, ಅದು ಮುಗಿಲಿಲ್ಲ. ಕೊನೆಗೆ ಅದರ ವಿರುದ್ಧ ನಾವು ಯಾರ್ಯಾರು ಹೋರಾಟ ಮಾಡಿದ್ವಿ ಅವ್ರ ಮೇಲೆ ಈ 3 ಜಿಲ್ಲೆಗಳಲ್ಲಿ ನೂರಾರು ಹೋರಾಟಗಾರರ ಮೇಲೆ ಇವತ್ತು ಕೇಸುಗಳನ್ನು ಹಾಕಿದ್ರು. ಯಾರ್ಯಾರು ಎತ್ತಿನ ಹೊಳೆ ಬಗ್ಗೆ ಚಕಾರ ಎತ್ತಾ ಇದ್ರು ಅವರ ಧ್ವನಿಯನ್ನು ಅಡಗಿಸುವಂಥ, ಅವರನ್ನು ಹೆದರಿಸುವಂಥ, ಬೆದರಿಸುವಂಥ ಕೆಲಸವನ್ನು ಮಾಡಿದ್ರು. ಆದರೆ ಯಾರು ಎದೆಗುಂದಲಿಲ್ಲ. ಆದರೆ ಇವತ್ತಿನವರೆಗೂ ನಮ್ಮ ಹೋರಾಟಗಾರರು ಮಹಿಳೆಯರು ಸೇರ್ಕೊಂಡಂತೆ ಇವತ್ತು ಕೋರ್ಟ್ಗಳಿಗೆ ಅಲೆಯುವಂತಾಗಿದೆ.
ಆದರೆ ಇವತ್ತು ಈ ಪತ್ರಿಕಾಗೋಷ್ಠಿಯ ಮುಖಾಂತರ, ಮಾಧ್ಯಮದ ಮುಖಾಂತರ ನಾವು ಎರಡು ವಿಚಾರಗಳನ್ನು ನಮ್ಮ ಮುಂದೆ ಇಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಒಂದು, ಈ ಜಿಲ್ಲೆಗಳ ಜನಸಾಮಾನ್ಯರಿಗೆ ನಿಮಗೇನಾಗಿದೆ, ಜನಸಾಮಾನ್ಯರಿಗೆ ಯಾಕೆ ಇಂಥ ನಿರ್ಲಕ್ಷ್ಯ? ಇವತ್ತು ನಮ್ಮ ಮುಂದಿನ ಪೀಳಿಗೆಗಳ ಮೇಲೆ ಸಮಾಧಿ ಕಟ್ತಾ ಇದ್ದಾರೆ. ಶುದ್ಧ ಕುಡಿಯುವ ನೀರು ಕೊಡ್ತೀವಿ ಅಂತ ಹೇಳಿ 13,000 ಕೋಟಿ ಖರ್ಚು ಮಾಡಿ ಅದನ್ನು 24,000 ಕೋಟಿಗೆ ಏರಿಸ್ಕೊಂಡ ಮೇಲೂ ಇವತ್ತು ನಮ್ಮ ಕುಡಿಯುವ ನೀರಿನ ಪರಿಸ್ಥಿತಿ ಕೇವಲ ಫ್ಲೋರೈಡ್ ನೈಟ್ರೇಟ್ ಇಂದ ಯುರೇನಿಯಂ ಆರ್ಸೆನಿಕ್ ಕುಡಿಯುವಂಥ ಸ್ಥಿತಿಗೆ ನಾವು ತಲುಪಿದ್ದೀವಿ. ಈಗಾಗಲೇ ಅನೇಕ ಕೊಳವೆ ಬಾವಿಗಳಲ್ಲಿ ಇವತ್ತು ಯುರೇನಿಯಂ ಬರ್ತಾ ಇದೆ ಅಂತೇಳಿ ಭಾರತೀಯ ವಿಜ್ಞಾನ ಸಂಸ್ಥೆ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬರೀತದೆ, ಇವರಿಗೆ ಪರ್ಯಾಯ ನೀರು ಕೊಡಿ, ಇಲ್ಲ ಅಂದ್ರೆ ಇವರು ಹಲವಾರು ಮಾರಣಾಂತಿಕ ಈ ಏನು ಬಹು ಅಂಗಾಂಗಗಳು ವಿಫಲವಾಗಿ ಈ ಜನಸಾಮಾನ್ಯರು ಸಾಯ್ತಾರೆ ಅಂತ ಹೇಳ್ತಾ ಇದೆ. ಆದರೆ ಇದ್ರ ಬಗ್ಗೆ ಯಾರು ಎಣಿಸ್ಕೊಳ್ತಾ ಇಲ್ಲ. ನಮ್ಮ ಜನಸಾಮಾನ್ಯರು ಸಹ ಇವತ್ತು ಇಂಥ ಅಪಾಯಕಾರಿ ಸ್ಥಿತಿಯಲ್ಲಿ ನಾವಿದ್ದೀವಿ. ನಮ್ಮ ಮೂಲಭೂತವಾದಂಥ ಒಂದು ನಮ್ಮ ಸಂವಿಧಾನದಲ್ಲಿ ನಮಗೆ ಹಕ್ಕಿರ್ತಕ್ಕಂಥ ಪರಿಶುದ್ಧವಾದಂಥ ಕುಡಿಯುವ ನೀರನ್ನು ಸರಬರಾಜು ಮಾಡುವಂಥದ್ರ ಕಡೆಗೆ ಸರ್ಕಾರಗಳು ವಿಫಲವಾಗ್ತಾ ಇದ್ರು ನಾವು ಜನಪ್ರತಿನಿಧಿಗಳನ್ನು ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಕೊರಳು ಪಟ್ಟಿ ಹಿಡಿದು, ಯಾಕೆ ಸ್ವಾಮಿ ಇಷ್ಟು ಸಾವಿರ ಕೋಟಿ ಖರ್ಚಾದ್ರೂ ಯಾಕೆ ನಮಗಿಂತ ವಿಷ ಕುಡಿಸ್ತಾ ಇದ್ರಿ ಅಂತ ಕೇಳಕ್ಕೆ ನಾವಿನ್ನೂ ಆ ಮೌನದಲ್ಲೇ ಇದ್ದರೆ ಖಂಡಿತ ನಮ್ಮ ಮುಂದಿನ ಪೀಳಿಗೆಗಳನ್ನು ಉಳಿಸ್ಕೊಳ್ಳುವವರು ಯಾರು? ನಮ್ಮ ಮುಂದಿನ ಸಂತತಿಗಳು ನಿಜವಾಗ್ಲೂ ಆರೋಗ್ಯಪೂರ್ಣವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತಾ? ಇದು ನಾವು ಜನಸಾಮಾನ್ಯರಲ್ಲಿ ನಾವು ವಿನಂತಿ ಮಾಡಲಿಕ್ಕೆ ಇಚ್ಛೆ ಪಡ್ತೇವೆ. ದಯಮಾಡಿ ಸಾಕು ಮೌನ ಮಾಡಿದ್ದು. ಇನ್ನ ನೀವು ನಿಮ್ಮ ಒಳ್ಳೆತನದಿಂದ ಮೌನವಾಗಿದ್ರೆ ಖಂಡಿತ ನಿಮ್ಮ ಕುಟುಂಬಗಳಿಗೆ ನೀವೇ ಸಮಾಧಿಯನ್ನು ತೋಡ್ಕೊಳ್ಬೇಕಾಗ್ತದೆ. ಅಥವಾ ನೀವು ದುಡಿದಂಥ ಹಣವನ್ನೆಲ್ಲ ಮುಂದಿನ ದಿನಗಳಲ್ಲಿ ಕೇವಲ ಆಸ್ಪತ್ರೆಗಳಿಗೆ ಖರ್ಚು ಮಾಡಿ ನರಕಮಯವಾದಂಥ ಜೀವನವನ್ನು ನೀವು ಅನುಭವಿಸಬೇಕಾಗ್ತದೆ. ಇದು ಎಚ್ಚರಿಕೆಯಿಂದ ಇರಿ ಅಂತ ಹೇಳಲಿಕ್ಕೆ ನಾವು ಇವತ್ತು ನೀರಾವರಿ ಹೋರಾಟಗಾರರು ಬಯಸ್ತಾ ಇದ್ದೀವಿ. ಅದ್ರ ಜೊತೆಗೆ ಸರ್ಕಾರಕ್ಕೆ ನಿಮಗೇನಾದರೂ ಮಾನ ಮರ್ಯಾದೆ ಇದೆಯಾ? ಇಷ್ಟು ಸಾವಿರ ಕೋಟಿ ಖರ್ಚು ಮಾಡಿದ ಮೇಲೆ ಈ ಜಿಲ್ಲೆಗಳ ಹೆಸರೇಳಿ, ಈ ಜಿಲ್ಲೆಗಳಿಗೆ ಶುದ್ಧ ಕುಡಿಯುವ ನೀರನ್ನೇ ಕೊಡ್ತೀವಿ ಅಂತ ಹೆಸರೇಳಿ ಇಷ್ಟು ಸಾವಿರ ಕೋಟಿ ಖರ್ಚಾದ ಮೇಲೂ ನೀವು ನೀರು ಕೊಡಲಿಲ್ಲ ಅಂದ್ರೆ ಇದರಲ್ಲಿ ಎಲ್ಲೋ ಲೋಪ ಇದೆ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ಇವತ್ತು ವೈಜ್ಞಾನಿಕ ಸಂಸ್ಥೆಗಳು ಕೊಟ್ಟಂತ ಶಿಫಾರಸುಗಳನ್ನು ನೀವು ಕೇಳಲಿಲ್ಲ ಅಂದ್ರೆ ನೀವು ಇನ್ನು ಯಾರ ಮಾತನ್ನ, ಗುತ್ತಿಗೆದಾರರು ಹೇಳಿದ ಮಾತನ್ನು ಕೇಳ್ತಾ ಇದ್ದೀರಾ? ಅಥವಾ ಭ್ರಷ್ಟ ಅಧಿಕಾರಿಗಳ ಒಂದು ಕೂಪ ಇದೆಯಲ್ಲ ಈ ಯೋಜನೆ ಎಂದೇ ಅವ್ರು ಹೇಳಿದ್ದನ್ನು ಕೇಳ್ಕೊಂಡು ನಮ್ಮನ್ನು ಇನ್ನೂ ಎಷ್ಟು ವರ್ಷ ಹೀಗೆ ನರಕಕ್ಕೆ ತಳ್ಳಬೇಕು ಅಂತಿದ್ದೀರಿ? ದಯಮಾಡಿ ನಿಮಗೇನಾದ್ರೂ ಇಚ್ಛಾಶಕ್ತಿ ಇದ್ರೆ ಕೂಡಲೇ ಈ ಯೋಜನೆಯ ಬಗ್ಗೆ ಒಂದು ಶ್ವೇತಪತ್ರವನ್ನು ಹೊರಡಿಸಿ ಇಡೀ ರಾಜ್ಯದ ಮುಂದೆ, ರಾಜ್ಯದ ಜನರ ಮುಂದೆ ಇಡಿ, ವಿಜ್ಞಾನಿಗಳ ಮುಂದೆ ಇಡಿ, ವೈಜ್ಞಾನಿಕ ಸಂಸ್ಥೆಗಳ ಮುಂದೆ ಇಡಿ, ಅಥವಾ ನಮ್ಮ ಜಿಲ್ಲೆಗಳಲ್ಲಿರ್ತಕ್ಕಂಥ ಅನೇಕ ಪ್ರಜ್ಞಾವಂತರ ಮುಂದೆ ಇಡಿ. ನೀವು ಇಟ್ಟು ಈ ಯೋಜನೆಯಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರಗಳೇನಿದೆ, ಈ ಯೋಜನೆಯಿಂದ ಏನು ನಮಗೆ ನಿಜವಾಗ್ಲೂ ನೀರು ಬರೋವಂಥದ್ರ ಕಡೆಗೆ ಏನು ನಮಗೆ ಅದರ ಬಗ್ಗೆ ಒಂದು ನಿರ್ಲಕ್ಷ್ಯ ಆಗಿದೆ, ಅದನ್ನು ನಾವು ಇವತ್ತು ಸರ್ಕಾರದ ಮುಂದೆ ಕೇಳಬೇಕಾಗ್ತದೆ.